ಸ್ನೇಹಿತರೆ ನಮಸ್ಕಾರ. ಕಬ್ಬಿಣ ಕಾದಷ್ಟು ಕೂಡ ಅದು ಹರಿತವಾಗ್ತಾ ಹೋಗ್ತದೆ ಅನ್ನೋದಕ್ಕೆ ಸಾಕ್ಷಿ ಇವತ್ತು ನಾನು ಹೇಳ್ತಿರುವಂಥ ಸ್ಟೋರಿ. ಸಾಲು ಸಾಲು ಚುನಾವಣೆಗಳಲ್ಲಿ ಸೋಲು, ವಿಧಾನಸಭೆಯಲ್ಲಿ ಅವಮಾನ, ಹಗರಣದ ಆರೋಪದಲ್ಲಿ ಬಂಧನ, ಜೈಲುವಾಸ, ಚುನಾವಣೆ ಘೋಷಣೆ, ರಾಜ್ಯ ಪ್ರವಾಸ, ಹಗಲು ರಾತ್ರಿ ಎನ್ನದೇ ಜನಸೇವೆ, ಜನಾರ್ದನನ ಬಳಿ ಒಂದಷ್ಟು ಪ್ರಾರ್ಥನೆ, ವಿಧಾನಸಭೆ ಲೋಕಸಭೆ ಚುನಾವಣೆಯಲ್ಲಿ ಜಯಭೇರಿ, ಕೇಂದ್ರದ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಪ್ರಮುಖ ಪಾಲುದಾರ, ಮಗನ ಸಾತು, ಅಪ್ಪನ ಹಠ, ಇವೆಲ್ಲದೂ ಕೂಡ ಚಂದ್ರಬಾಬು ನಾಯ್ಡು ಅಥವಾ ಟಿ ಡಿ ಪಿಯ ಇವತ್ತಿನ ಯಶಸ್ಸಿಗೆ ಪ್ರಮುಖವಾದಂಥ ಕಾರಣ. ಹೌದು, andhrapradesh ದ ರಾಜಕೀಯ ಕಂಪ್ಲೀಟ್ ಆಗಿ ವಿಭಿನ್ನ ಮತ್ತು ವಿಚಿತ್ರವಾದಂಥ ರಾಜಕೀಯ, ಕಂಪ್ಲೀಟ್ ಸಿನಿಮಾ ಶೈಲಿಯ ರಾಜಕೀಯ andhrapradesh ದ್ದು. andhrapradesh ದಲ್ಲಿ ಜನರು ಕೊಡುವಂತಹ ತೀರ್ಪಿದೆಯಲ್ಲ, ಇದನ್ನು ಯಾರು ಕೂಡ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಐದು ವರ್ಷಗಳ ಕಾಲ ಅಧಿಕಾರದಲ್ಲಿ ಇದ್ದಂತಹ ಒಂದು ಪಕ್ಷವನ್ನ ಒಂದೇ ಸಲಕ್ಕೆ ಮೂಲೆ ಗುಂಪು ಮಾಡುವಂಥ ಸಾಮರ್ಥ್ಯ ಇರುವಂಥ ಜನರು ಅಂತ ಹೇಳಿದ್ರೆ ಅದು andhrapradesh ದ ಜನರು. ಈ andhrapradesh ದ ಜನರು ಕಳೆದ ಐದು ವರ್ಷಗಳಿಂದ ಪಟ್ಟಂತಹ ನೋವು, ವೇದನೆ ಜೊತೆಗೆ ಒಂದಷ್ಟು ಸವಾಲುಗಳನ್ನು ಈ ಬಾರಿಯ ಚುನಾವಣೆಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾಜಿ ಮುಖ್ಯಮಂತ್ರಿ ಆಗಿದ್ದಂಥ ಚಂದ್ರಬಾಬು ನಾಯ್ಡು ಮತ್ತೆ ಹಾಲಿ ಮುಖ್ಯಮಂತ್ರಿ ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಿದೆ. ಅದರ ಹಿಂದೆ ಅವರು ಅನುಭವಿಸಿದಂತಹ ನೋವುಗಳಿದೆಯಲ್ಲ, ಅದನ್ನು ಹೇಳೋಕೆ ಸಾಧ್ಯವೇ ಇಲ್ಲ. ಅದನ್ನು ಅನುಭವಿಸಿದವನಿಗೆ ಅಷ್ಟೇ ಗೊತ್ತು. ಆದರೂ ಕೂಡ ಚಂದ್ರಬಾಬು ನಾಯ್ಡು ಇವತ್ತು ಮತ್ತೆ ಪುಟಿದೇಳೋದಕ್ಕೆ ಸಾಕ್ಷಿಯಾಗಿದ್ದು, ಕಾರಣವಾಗಿದ್ದು ಒಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ ಅವರ ಆತ್ಮವಿಶ್ವಾಸ ಮತ್ತು ದೃಢ ಛಲ. ಹಾಗಾದ್ರೆ ಚಂದ್ರಬಾಬು ನಾಯ್ಡು ಅವರ ಜೀವನ ಪಯಣ ಹೇಗಿದೆ, ರಾಜಕೀಯ ಚಿತ್ರಣ ಕಳೆದ ಐದು ವರ್ಷದಲ್ಲಿ ಬದಲಾಗಿದ್ದು ಹೇಗೆ, ಜೊತೆಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅವರು ಅನುಭವಿಸಿದಂಥ ಒಂದೊಂದು ಕಷ್ಟಗಳು ಏನು, ಇವತ್ತಿಗೆ ಇಡೀ ದೇಶದಲ್ಲಿ ಚಂದ್ರಬಾಬು ನಾಯ್ಡು ಮತ್ತು ಟಿ ಡಿ ಪಿ ಅಂದರೆ ಎಲ್ಲರೂ ಕೂಡ ಶೇಕ್ ಆಗ್ತಿರೋದು ಯಾಕೆ, ಇದೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, andhrapradesh ದ ಮಾಜಿ ಮುಖ್ಯಮಂತ್ರಿ, ಭಾವಿ ಮುಖ್ಯಮಂತ್ರಿಯೂ ಕೂಡ ಇವರೇ ಅನಿಸುತ್ತೆ. ಅದೇ ತೆಲುಗು ದೇಶಂ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಎನ್ ಚಂದ್ರಬಾಬು ನಾಯ್ಡು. ಎಪ್ಪತ್ನಾಲ್ಕು ವರ್ಷ. ಈ ಎಪ್ಪತ್ನಾಲ್ಕು ವರ್ಷದಲ್ಲೂ ಕೂಡ ಇನ್ನೂ ಕೂಡ ನಲವತ್ನಾಲ್ಕು ಐವತ್ನಾಲ್ಕು ವರ್ಷದ ಯುವಕನ ರೀತಿ ಓಡಾಡಿಕೊಂಡು ಅತ್ಯಂತ ಸ್ಫಟಿಕದ ರೀತಿಯಲ್ಲಿ ಕೆಲಸ ಮಾಡ್ತಿರುವಂಥ ಚಂದ್ರಬಾಬು ನಾಯ್ಡು ಅವರ ರಾಜಕೀಯ ಪಯಣವನ್ನು ನೀವೇನಾದರೂ ನೋಡಿದ್ರೆ ಬಹುಶಃ ಬೆಕ್ಕಸ ಬೆರಗಾಗಿ ಹೋಗ್ತೀರಾ. ಯಾಕಂತ ಹೇಳಿದ್ರೆ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಫಲಿತಾಂಶ ಇರ್ಬೋದು, andhrapradesh ದಲ್ಲಿ ನಡೆದಂತಹ ವಿಧಾನಸಭೆ ಚುನಾವಣೆಯ ಈ ಬಾರಿಯ ಫಲಿತಾಂಶ ಇರ್ಬೋದು, ಇದೆರಡೂ ಕೂಡ ಮಂಗಳವಾರ ಬಂದಾಗ ಇಡೀ ದೇಶವೇ ಒಂದು ಕ್ಷಣ ಆಕಾಶವನ್ನು ನೋಡಿತ್ತು, ಶಾಕ್ನಲ್ಲಿತ್ತು. andhrapradesh ದ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳ ಪೈಕಿ ಟಿ ಡಿ ಪಿ ಹದಿನಾರು ಲೋಕಸಭಾ ಕ್ಷೇತ್ರಗಳಲ್ಲಿ ಜಯಗಳಿಸಿದ್ರೆ ನೂರ ಎಪ್ಪತ್ತೈದು ಸದಸ್ಯ ಬಲದ ವಿಧಾನಸಭೆಯಲ್ಲಿ ನೂರ ಮೂವತ್ತೈದು ಸ್ಥಾನಗಳಲ್ಲಿ ಗೆಲ್ಲೋದ್ರ ಮೂಲಕ ಅಭೂತಪೂರ್ವವಾದಂತಹ ವಿಜಯೋತ್ಸವವನ್ನು ಆಚರಿಸಿತು ಟಿ ಡಿ ಪಿ.
tdp ಪಕ್ಷದ ಈ ಪ್ರಚಂಡ ಜಯದ ಜೊತೆಗೆ ಎನ್ ಚಂದ್ರಬಾಬು ನಾಯ್ಡು ಮತ್ತೆ andhrapradesh ದ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಖುಷಿ andhra ದ ಜನರಿಗೆ. ಎನ್ ಡಿ ಎ ಮೈತ್ರಿಕೂಟದ ಪ್ರಮುಖ ಪಕ್ಷವಾಗುವಂಥ tdpಗೆ ಕೇಂದ್ರದಲ್ಲಿಯೂ ಕೂಡ ಮಹತ್ವದ ಸ್ಥಾನಗಳು ಸಿಗಲೇಬೇಕು ಅನ್ನೋದು ಕೂಡ ಈಗ ಇರುವಂಥ ಸೀಕ್ರೆಟ್. ಈ ಮೂಲಕ ಎನ್ ಚಂದ್ರಬಾಬು ನಾಯ್ಡು ಎರಡು ಸಾವಿರದ ಹತ್ತೊಂಬತ್ತರ ಸೋಲು, ಅವಮಾನ ಮತ್ತು ಎದುರಿಸಿದಂಥ ಒಂದಷ್ಟು ಅಪಮಾನಗಳು, ಜೈಲುವಾಸ ಇವೆಲ್ಲದಕ್ಕೂ ಕೂಡ ಸೇಡು ತೀರಿಸಿಕೊಳ್ಳುವಂಥ ಗಳಿಗೆ ಹತ್ತಿರವಾಗಿದೆ. ಇದೇ ಚಂದ್ರಬಾಬು ನಾಯ್ಡು ಒಂದು ಶಪಥವನ್ನು ಮಾಡಿದರು. ಬಹುಶಃ ಆ ಶಪಥ ಎಲ್ರಿಗೂ ಕೂಡ ಗೊತ್ತಿದೆ andhraದಲ್ಲಿ ಇರೋರಿಗೆ. ಎರಡು ಸಾವಿರದ ಹತ್ತೊಂಬತ್ತರ ವಿಧಾನಸಭೆ ಚುನಾವಣೆಯಲ್ಲಿ andhrapradesh ದಲ್ಲಿ tdp ಅಧಿಕಾರವನ್ನು ಕಳೆದುಕೊಂಡಾಗ ನೂರ ಎಪ್ಪತ್ತೈದು ಸ್ಥಾನಗಳಲ್ಲಿ ಕೇವಲ ಕೇವಲ ಇಪ್ಪತ್ತ್ಮೂರು ಸ್ಥಾನಗಳನ್ನು ಗಳಿಸಿತ್ತು. ಜಗನ್ಮೋಹನ್ ರೆಡ್ಡಿ ಆ ಸಂದರ್ಭದಲ್ಲಿ ದೊಡ್ಡ ಮ್ಯಾಜಿಕ್ಕನ್ನೇ ಮಾಡಿದರು. ಈ ಮ್ಯಾಜಿಕ್ ಹೆಚ್ಚು ದಿನಗಳ ಕಾಲ ಉಳಿಯೋದಿಲ್ಲ ಅನ್ನೋದು ಸಾಕಷ್ಟು ಜನರಿಗೆ ಅವತ್ತೇ ಗೊತ್ತಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಚಂದ್ರಬಾಬು ನಾಯ್ಡು ಅವರನ್ನ ಹಂತ ಹಂತ ಹಂತವಾಗಿ ಎಲ್ಲ ಕಡೆಯೂ ಕೂಡ ಅವಮಾನಿಸುವಂತ, ಅಪಮಾನಿಸುವಂತ ಕೆಲಸವನ್ನ ಮಾಡಿದ್ರು. ನಾಯ್ಡು ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಹೊರಿಸಿದ್ರು. ವಿಧಾನಸಭೆಯಲ್ಲೇ ಎನ್ ಚಂದ್ರಬಾಬು ನಾಯ್ಡು ಅವರನ್ನ ತುಂಬಾ ಅಂದ್ರೆ ತುಂಬಾ ಹೀನಾಯವಾಗಿ ಅವಮಾನಿಸಿದ್ರು ಕೂಡ. ಆಗ ಎನ್ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿಯಾಗಿ ವಿಧಾನಸಭೆಯನ್ನು ಪ್ರವೇಶ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಶಪಥ ಮಾಡಿ ಹೊರಗಡೆ ಬಂದಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಪಕ್ಷ ಪ್ರಚಂಡ ಬಹುಮತವನ್ನು ಪಡೆದ ಬಳಿಕ ಈಗ ಎನ್ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿಯಾಗಿಯೇ ವಿಧಾನಸಭೆಯನ್ನು ಮತ್ತೆ ಪ್ರವೇಶ ಮಾಡ್ತಾರೆ ಅನ್ನೋದು ಸ್ಪಷ್ಟವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಸೋಲಿನ ಬಳಿಕ ಎನ್ ಚಂದ್ರಬಾಬು ನಾಯ್ಡು tdp ಪಕ್ಷದ ಕತೆ ಮುಗೀತು ಅಂತಲೇ ಮಾತುಗಳು ಕೇಳಿಬಂತು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ tdp ಸೋಲನ್ನು ಕಂಡಿತು. ಇಪ್ಪತ್ಮೂರು ವೈಎಸ್ಆರ್ಪಿ ಬೆಂಬಲಿಸಲು ಆರಂಭಿಸಿದ್ರು. ಆದರೆ ಚಿತ್ರಣ ಬದಲಾಯಿತು. ವಿಧಾನ ಪರಿಷತ್ತು ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ tdp ಗೆಲುವನ್ನು ಕಂಡಿತು. ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಸದಸ್ಯರನ್ನು ಆಯ್ಕೆ ಮಾಡೋದಕ್ಕೆ ನಡೆದಂಥ ಚುನಾವಣೆಯಲ್ಲೂ ಕೂಡ ನಾಲ್ವರು ಬಂಡಾಯ ಶಾಸಕರ ಬೆಂಬಲದಿಂದ ಪಕ್ಷ ಜಯವನ್ನು ಗಳಿಸಿತು. ಸೆಪ್ಟೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡು ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರ ನಡುವಿನ tdp ಆಡಳಿತ ನಡೆದಿದೆ ಎನ್ನಲಾದಂಥ ಕೌಶಲ್ಯ ಅಭಿವೃದ್ಧಿ ನಿಗಮಕ್ಕೆ ಸೇರಿದಂತಹ ಸುಮಾರು ಮುನ್ನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ ಮೊತ್ತದ ಹಗರಣದಲ್ಲಿ ಎನ್ ಚಂದ್ರಬಾಬು ನಾಯ್ಡು ಅವರನ್ನು ಅರೆಸ್ಟ್ ಮಾಡಲಾಯಿತು. tdpಯ ಕಾರ್ಯಕರ್ತರು ಮುಖ್ಯಮಂತ್ರಿ ಜಗನ್ಮೋಹನ್ ರೆಡ್ಡಿ ವಿರುದ್ಧ ಆ ಸಂದರ್ಭದಲ್ಲಿ ಆಕ್ರೋಶಗೊಂಡಿದ್ರು. ಜನಸೇನಾ ಪಕ್ಷದ ಮುಖ್ಯಸ್ಥ ನಟ pawan kalyan andhrapradesh ದ ರಾಜಕೀಯದಲ್ಲಿ ಸಕ್ರಿಯರಾದರು. tdp ಪಕ್ಷದ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡ್ರು. tdp ಮತ್ತು ಜನಸೇನಾ ಪಕ್ಷ ಎನ್ ಡಿ ಎ ಮೈತ್ರಿಕೂಟಕ್ಕೆ ಬೆಂಬಲವನ್ನು ಘೋಷಣೆ ಮಾಡಿದ್ವು. ಈಗ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಗಳಿಸಿರುವಂತಹ ಪಕ್ಷಗಳಲ್ಲಿ tdpಯು ಕೂಡ ಒಂದು ಅನ್ನೋದು ಮತ್ತೊಂದು ಹೆಮ್ಮೆಯ ಸಂಗತಿ andhraದ ಜನರಿಗೆ. ಜೈಲಿನಿಂದ ಹೊರಬಂದಂಥ ಎನ್ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿ ಜಗನ್ಮೋಹನ್ ರೆಡ್ಡಿ ವಿರುದ್ಧ ರಣಕಹಳೆಯನ್ನೇ ಮೊಳಗಿಸಿದರು. ರಾಜ್ಯದಾದ್ಯಂತ ಪ್ರವಾಸವನ್ನು ಮಾಡಿದ್ರು. ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಪ್ರತಿಷ್ಠೆಯಾಗಿ ತೆಗೆದುಕೊಂಡರು. ಚುನಾವಣೆಯಲ್ಲಿ ಎನ್ ಚಂದ್ರಬಾಬು ನಾಯ್ಡುವನ್ನ ಜನರು ಒಂದು ಅಭೂತಪೂರ್ವವಾದಂತಹ ಗೆಲುವಿನ ಮೂಲಕ ಕಳಿಸಿಕೊಟ್ರು. ಈ ಸಂದರ್ಭದಲ್ಲಿ ಚಂದ್ರಬಾಬು ನಾಯ್ಡು ಅವರ ಪುತ್ರ ಹಗಲು ರಾತ್ರಿ ಎನ್ನದೇ ಪಾದಯಾತ್ರೆಯನ್ನು ಮಾಡಿದ್ರು, ಹೋರಾಟವನ್ನು ಮಾಡಿದ್ರು, ಪ್ರತಿಭಟನೆಯನ್ನು ಮಾಡಿದ್ರು, ಜನಸೇವೆಯನ್ನು ಮಾಡಿದ್ರು. ಇದು ಚಂದ್ರಬಾಬು ನಾಯ್ಡು ಅವರ ಈ ಅಭೂತಪೂರ್ವದಂಥ ಯಶಸ್ವಿಗೆ ಮತ್ತೊಂದು ಕಾರಣವಾಯಿತು. ಜೊತೆಗೆ ಜಗನ್ಮೋಹನ್ ರೆಡ್ಡಿ ಯಾವ ರೀತಿ ಚಂದ್ರಬಾಬು ನಾಯ್ಡುವನ್ನ ಕೀಳಾಗಿ ನಿಕೃಷ್ಟವಾಗಿ ನಡೆಸಿಕೊಂಡ್ರೋ ಅದಕ್ಕಿಂತ ಕೀಳಾಗಿ ನಿಕೃಷ್ಟವಾಗಿ ನಡೆಸಿಕೊಳ್ತಾರ ಚಂದ್ರಬಾಬು ನಾಯ್ಡು ಅನ್ನೋದನ್ನ ಕಾದು ನೋಡಬೇಕು. ಯಾಕಂತ ಹೇಳಿದ್ರೆ andhra ಅಂತ ಹೇಳಿದ್ರೆ ಅದೊಂದು ಸೇಡಿನ ರಾಜಕಾರಣ, andhra ಅಂತ ಹೇಳಿದ್ರೆ ಅದೊಂದು ದ್ವೇಷದ ರಾಜಕಾರಣ. ಅಲ್ಲಿ ಖಾಸಗಿಯಾಗಿ ಅಥವಾ ಪರ್ಸನಲ್ ಆಗಿ ಎಲ್ಲವನ್ನು ಕೂಡ ತೆಗೆದುಕೊಳ್ಳೋದೇ ಹೆಚ್ಚು. ಅದರ ಭಾಗವಾಗಿಯೇ ಚಂದ್ರಬಾಬು ನಾಯ್ಡು ಅವರು ಕಳೆದ ಐದು ವರ್ಷಗಳ ಕಾಲ ಮನೆಯಲ್ಲಿ ಸುಮ್ಮನೆ ಕೂರುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಆದರೆ ಆ ಸಂದರ್ಭದಲ್ಲಿ ಸುಮ್ಮನೆ ಅಂತೂ ಕೂರಲಿಲ್ಲ ಚಂದ್ರಬಾಬು ನಾಯ್ಡು ಅನ್ನೋದು ಮಾತ್ರ ನೂರಕ್ಕೆ ನೂರು ಸತ್ಯ. ಪಕ್ಷ ಸಂಘಟನೆ ಮತ್ತು ಪಕ್ಷದಲ್ಲಿ ಹೇಗೆ ಮತ್ತೆ ಪುಟಿದೇಳಬೇಕು ಅನ್ನುವಂತಹ ಲೆಕ್ಕಾಚಾರವನ್ನು ಮಾಡ್ತಾ ಇದ್ದಂಥ ಚಂದ್ರಬಾಬು ನಾಯ್ಡು ಅವರು ನಿರಂತರವಾದಂತಹ ತಂತ್ರಗಾರಿಕೆಯಲ್ಲಿ ಬಿಸಿಯಾಗಿದ್ರು. ಅದರ ಭಾಗವಾಗಿ ಇವತ್ತು ಒಂದು ಅನಾಯಾಸವಾದಂತಹ ಗೆಲುವು ಕೂಡ ಸಿಕ್ಕಿದೆ. ಜೊತೆಗೆ ಈ ಜಗನ್ಮೋಹನ್ ರೆಡ್ಡಿ ಜಗನ್ಮೋಹನ್ ರೆಡ್ಡಿಗೆ ಒಂದು ಮುಖಭಂಗವೂ ಕೂಡ ಆಗಿದೆ. ಕಾರಣ, ಹಾಲಿ ಮುಖ್ಯಮಂತ್ರಿ ಇಷ್ಟೇ ಇಷ್ಟು ಸ್ಥಾನಗಳನ್ನು ಗಳಿಸ್ತಾರೆ ಅಂತ ಹೇಳಿದ್ರೆ ಶೇಮ್ ಆನ್ ಹಿಮ್ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಅದರ ಜೊತೆಗೆ ಈಗಾಗಲೇ ಶರ್ಮಿಳಾ, ಜಗನ್ಮೋಹನ್ ರೆಡ್ಡಿಯ ಸಹೋದರಿಯಾಗಿರುವಂಥ ಶರ್ಮಿಳಾ ಕೂಡ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಕಾಂಗ್ರೆಸ್ಸಲ್ಲೂ ಕೂಡ ಹೇಳಿಕೊಳ್ಳುವಂಥ ಉತ್ತಮವಾದಂತಹ ಏನು ರಿಸಲ್ಟ್ ಬರದೇ ಇದ್ರೂ ಕೂಡ ವೋಟ್ ಶೇರಿಂಗ್ನಲ್ಲಿ ಪರವಾಗಿಲ್ಲ, ಸ್ವಲ್ಪ ರಿಸಲ್ಟ್ ಬಂದಿದೆ ಅನ್ನುವಂಥ ಮಾತುಗಳು ಇದೆ. ಇನ್ನು ಬಿಜೆಪಿ ಇಲ್ಲಿ ಸಹಜವಾಗಿ ಖಾತೆಯನ್ನು ತೆರೆಯೋದಕ್ಕೆ ಸಾಧ್ಯವಿಲ್ಲ. ಬಟ್ tdp ಮತ್ತು pawan kalyan ಕಂಪ್ಲೀಟಾಗಿ ಸಪೋರ್ಟನ್ನು ಕೊಟ್ಟಿರೋದ್ರಿಂದ ಇಲ್ಲಿ ಪ್ರಮುಖವಾಗಿ ಟಿ ಡಿ ಪಿನೇ ಮೇನ್ ರೋಲನ್ನು ನಿಭಾಯಿಸ್ತದೆ. ಅದೇ ಕಾರಣಕ್ಕೆ modi ಸಂಪುಟದಲ್ಲಿ ಐದು ಸ್ಥಾನಗಳಿಗೆ ಡಿಮ್ಯಾಂಡನ್ನು ಇಟ್ಟಿದೆ tdp. ಈ ಐದು ಸ್ಥಾನಗಳು ಟಿ ಡಿ ಪಿಗೆ ಸಿಗುತ್ತಾ ಇಲ್ವಾ ಅನ್ನೋದು ಈಗಿರುವ ಕುತೂಹಲ. ಆದರೆ ರಾಜ್ಯದ ಮಟ್ಟಿಗೆ ಚಂದ್ರಬಾಬು ನಾಯ್ಡು ಅವರೇ ಸಿ ಎಂ ಆಗ್ತಾರೆ. ಅವರು ಬಿಟ್ಟು ಬೇರೆ ಯಾರಿಗೂ ಕೂಡ ಸಿ ಎಂ ಆಗುವಂಥ ಅವಕಾಶವನ್ನು ಕೊಡೋದಿಲ್ಲ. ಜೊತೆಗೆ ಈ ಸಂದರ್ಭದಲ್ಲಿ ಒನ್ಸ್ ಅಗೈನ್ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರವರೆಗೆ ನಡೆದಿದ್ದಂತಹ ಎಲ್ಲ ಕಾಮಗಾರಿಗಳ ಪರಿಶೀಲನೆ ಕೂಡ ಆದೇಶವನ್ನು ಹೊರಡಿಸ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಅಲ್ಲಿಗೆ ಒಂದಂತೂ ಕ್ಲಿಯರ್ ಆಯಿತು, ಚಂದ್ರಬಾಬು ನಾಯ್ಡು ಅನ್ನುವಂತಹ ದೈತ್ಯ ಶಕ್ತಿ andhraದಲ್ಲಿ ಮತ್ತೆ ಪುಟ್ಟಿದ್ದು ನಿಂತಿದ್ದು ಹೇಗೆ ಅನ್ನೋದು ಕೂಡ ಗೊತ್ತಾಯಿತು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಚಂದ್ರಬಾಬು ನಾಯ್ಡು ಅವರ ಈ ಸಾಧನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.